Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 10/9/2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಮಾಯೆಯನ್ನು ವಶಪಡಿಸಿಕೊಳ್ಳುವಂತಹ ಮಂತ್ರ ಮನ್ಮನಾಭವ ಅನ್ನುವ ಮಂತ್ರ ಆಗಿದೆ. ಮನ್ಮನಾಭವ ಅನ್ನುವ ಮಂತ್ರದಲ್ಲಿ ಎಲ್ಲಾ ವಿಶೇಷತೆಗಳು ಸಮಾವೇಶ ಆಗಿದೆ. ಈ ಮಂತ್ರವೇ ನಿಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಆತ್ಮದ ರಕ್ಷಣೆಯ ನಂಬರ್ 1 ಸಾಧನ ಯಾವುದಾಗಿದೆ ಮತ್ತು ಹೇಗೆ? ಉತ್ತರ, ನೆನಪಿನ ಯಾತ್ರೆಯೇ ರಕ್ಷಣೆಯ ನಂಬರ್ 1 ಸಾಧನ ಆಗಿದೆ. ಏಕೆಂದರೆ ಈ ನೆನಪಿನ ಮೂಲಕ ನಿಮ್ಮ ಗುಣಗಳು ಸುಧಾರಿಸುತ್ತದೆ. ಅಂದರೆ ಈ ನೆನಪಿನ ಮೂಲಕ ನಿಮ್ಮ ನಡತೆ ಸುಧಾರಣೆ ಆಗುತ್ತದೆ. ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನೆನಪಿನ ಮೂಲಕ ಪತಿತ ಕರ್ಮೇಂದ್ರಿಯಗಳು ಶಾಂತ ಆಗುತ್ತದೆ. ನೆನಪಿನ ಮೂಲಕ ಶಕ್ತಿ ಬರುತ್ತದೆ. ಜ್ಞಾನದ ಖಡ್ಗದಲ್ಲಿ ನೆನಪಿನ ಹರಿತ ಇರಬೇಕು. ನೆನಪಿನ ಮೂಲಕ ನೀವು ಮಧುರರಾಗುತ್ತೀರಾ, ಸತೋಪ್ರಧಾನರಾಗುತ್ತೀರಾ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಯಾರು ನಿಮ್ಮಿಂದ ಮುನಿಸಿಕೊಳ್ಳಲು ಸಾಧ್ಯ ಇಲ್ಲ. ಅಂದರೆ ನಿಮ್ಮ ಮೂಲಕ ಯಾರಿಗೂ ಬೇಸರ ಆಗುವುದಿಲ್ಲ. ಆದ್ದರಿಂದ ನೆನಪಿನ ಯಾತ್ರೆಯಲ್ಲಿ ಎಂದೂ ದುರ್ಬಲರಾಗಬಾರದು. ನಾನು ಇಡೀ ದಿನದಲ್ಲಿ ಎಷ್ಟು ಸಮಯದವರೆಗೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುತ್ತೇನೆ ಎಂದು ಸ್ವಯಂ ಅನ್ನು ಕೇಳಿಕೊಳ್ಳಬೇಕು. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಪ್ರತಿದಿನ ಅವಶ್ಯವಾಗಿ ಪರಮಾತ್ಮ ತಂದೆ ಎಚ್ಚರಿಕೆಯನ್ನು ನೀಡಬೇಕಾಗುತ್ತದೆ. ಯಾವ ಎಚ್ಚರಿಕೆಯನ್ನು ನೀಡಬೇಕಾಗುತ್ತದೆ? ರಕ್ಷಣೆಯೇ ಮೊದಲು ಎಂದು ತಂದೆ ಹೇಳುತ್ತಾರೆ. ಹೇಗೆ ರಕ್ಷಣೆಯನ್ನು ಪಡೆದುಕೊಳ್ಳುವುದು? ನಾವು ಸುರಕ್ಷಿತರಾಗುವುದು ಹೇಗೆ? ನೆನಪಿನ ಯಾತ್ರೆಯ ಮೂಲಕ ನೀವು ಬಹಳಷ್ಟು ಸುರಕ್ಷಿತರಾಗಿ ಇರುತ್ತೀರಾ. ನೆನಪಿನ ಯಾತ್ರೆಯೇ ಮಕ್ಕಳಿಗೋಸ್ಕರ ಮುಖ್ಯ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ಮಕ್ಕಳಾದ ನೀವು ಎಷ್ಟು ಜಾಸ್ತಿ ಸಮಯ ನೆನಪಿನ ಯಾತ್ರೆಯಲ್ಲಿ ತತ್ಪರ ಆಗಿರುತ್ತೀರೋ ಅಷ್ಟು ನಿಮಗೆ ಖುಷಿ ಇರುತ್ತದೆ ಮತ್ತು ನಿಮ್ಮ ನಡತೆ ಕೂಡ ಸರಿ ಹೋಗುತ್ತದೆ. ಏಕೆಂದರೆ ನೀವೀಗ ಪಾವನ ಆಗಬೇಕು. ನಿಮ್ಮ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನನ್ನ ನಡತೆಯ ಮೂಲಕ ನಾನು ಯಾರಿಗೂ ದುಃಖವನ್ನು ನೀಡುತ್ತಿಲ್ಲ ತಾನೆ? ಅನ್ಯರಿಗೆ ದುಃಖವನ್ನು ನೀಡುವಂತಹ ನಡತೆ ನನ್ನ ನಡತೆ ಆಗಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನನ್ನಲ್ಲಿ ಯಾವುದೇ ಪ್ರಕಾರದ ದೇಹಾಭಿಮಾನ ಇಲ್ಲ ತಾನೆ? ನಾನು ಎಂದು ದೇಹಾಭಿಮಾನಕ್ಕೆ ವಶ ಆಗುವುದಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಈಗ ನೀವು ಚೆನ್ನಾಗಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಮಕ್ಕಳಾದ ನೀವು ಶಿಕ್ಷಣವನ್ನು ಕಲಿಯುತ್ತೀರಾ ಅಂದ ಮೇಲೆ ಪುನಃ ಅನ್ಯರಿಗೂ ಶಿಕ್ಷಣವನ್ನು ಕಲಿಸುತ್ತೀರಾ. ಬೇಹದ್ದಿನ ತಂದೆ ಕೇವಲ ಮಕ್ಕಳಾದ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಉಳಿದವರೆಲ್ಲ ದೇಹಧಾರಿಗಳಾಗಿದ್ದಾರೆ. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ವ್ಯಕ್ತಿಗಳು ದೇಹಧಾರಿಗಳಲ್ಲಿ ಬರುತ್ತಾರೆ. ಒಬ್ಬ ತಂದೆ ಮಾತ್ರ ವಿದೇಹಿಯಾಗಿದ್ದಾರೆ. ಆ ವಿದೇಹಿ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ನೀವು ಕೂಡ ವಿದೇಹಿಗಳಾಗಬೇಕು. ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮನ್ನು ವಿದೇಹಿಯನ್ನಾಗಿ ಮಾಡಲು. ನೀವೀಗ ಪವಿತ್ರರಾದರೆ ವಾಪಸ್ ಮನೆಗೆ ಹೋಗುತ್ತೀರಾ. ನೀವೀಗ ಪವಿತ್ರರಾಗಿ ವಾಪಸ್ ಪರಮಧಾಮಕ್ಕೆ ಹೋಗುತ್ತೀರಾ.
ಚೀಚಿ ಕೊಳಕು ಆತ್ಮರನ್ನು ಪರಮಾತ್ಮ ತಂದೆ ತಮ್ಮ ಜೊತೆಗೆ ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಮೊಟ್ಟ ಮೊದಲು ಇಲ್ಲಿ ಮಕ್ಕಳಿಗೆ ಮಂತ್ರವನ್ನು ಕೊಡುತ್ತಾರೆ. ಮಾಯೆಯನ್ನು ವಶಪಡಿಸಿಕೊಳ್ಳುವಂತಹ ಮಂತ್ರ ಈ ಮಂತ್ರ ಆಗಿದೆ. ಪವಿತ್ರರಾಗುವಂತಹ ಮಂತ್ರ ಈ ಮಂತ್ರ ಆಗಿದೆ. ಮನ್ಮನಾಭವ ಅನ್ನುವ ಮಂತ್ರ ಮಾಯೆಯನ್ನು ವಶಪಡಿಸಿಕೊಳ್ಳುವ ಮಂತ್ರ ಆಗಿದೆ ಮತ್ತು ಪವಿತ್ರರಾಗುವ ಮಂತ್ರ ಆಗಿದೆ. ಮನ್ಮನಾಭವ ಅನ್ನುವ ಮಂತ್ರದಲ್ಲಿ ಬಹಳಷ್ಟು ವಿಶೇಷತೆಗಳು ಇದೆ. ಈಗ ಮನ್ಮನಾಭವ ಅನ್ನುವ ಮಂತ್ರದ ಮೂಲಕ ನಾವು ಪವಿತ್ರರಾಗಬೇಕು. ಮನ್ಮನಾಭವ ಅನ್ನುವ ಮಂತ್ರದ ಮೂಲಕ ಮನುಷ್ಯರಿಂದ ದೇವತೆ ಆಗಬೇಕು. ಅಂದ ಮೇಲೆ ಅವಶ್ಯವಾಗಿ ನಾವೇ ದೇವತೆಗಳಾಗಿದ್ದೆವು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು ಎಂದು ಬಯಸಿದರೆ, ಶಕ್ತಿಶಾಲಿ ಮಹಾವೀರರಾಗಬೇಕು ಎಂದು ಬಯಸಿದರೆ ಈಗ ತಂದೆಯ ನೆನಪಿನಲ್ಲಿರುವ ಪುರುಷಾರ್ಥವನ್ನು ಮಾಡಿ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿರುತ್ತಾರೆ. ಬಲೆ ನಾಟಕದಲ್ಲಿ ಇದ್ದಂತೆ ಆಗುತ್ತದೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ನಾಟಕದ ಅನುಸಾರ ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಮತ್ತು ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಿರುತ್ತಾರೆ. ನೆನಪಿನ ಯಾತ್ರೆಯಲ್ಲಿ ಯಾವ ಕಾರಣಕ್ಕೂ ದುರ್ಬಲರಾಗಬಾರದು. ಹೊರಗಡೆ ಜಗತ್ತಿನಲ್ಲಿರುವಂತಹ ಬಂಧನದಲ್ಲಿರುವ ಗೋಪಿಕೆಯರು ಪರಮಾತ್ಮ ತಂದೆಯನ್ನು ಎಷ್ಟು ನೆನಪು ಮಾಡುತ್ತಾರೋ ಅಷ್ಟು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿರುವಂತಹ ಮಕ್ಕಳು ತಂದೆಯನ್ನು ನೆನಪು ಮಾಡುವುದಿಲ್ಲ. ಏಕೆಂದರೆ ಹೊರಗಡೆ ಬಂಧನದಲ್ಲಿರುವಂತಹ ಗೋಪಿಕೆಯರು ಪರಮಾತ್ಮ ಶಿವ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಚಡಪಡಿಸುತ್ತಿರುತ್ತಾರೆ. ಯಾರು ತಂದೆಯ ಜೊತೆಗೆ ಮಿಲನವನ್ನು ಮಾಡಿದ್ದಾರೋ ಅವರ ಹೊಟ್ಟೆ ತುಂಬಿಬಿಟ್ಟಿದೆ. ಆದ್ದರಿಂದ ಯಾರು ಬಹಳಷ್ಟು ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೋ, ಯಾರು ತಂದೆಯ ನೆನಪಿನಲ್ಲಿ ಹೆಚ್ಚು ಸಮಯ ಸ್ಥಿತ ಆಗಿರುತ್ತಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ನೋಡಿದಾಗ ಗೊತ್ತಾಗುತ್ತದೆ, ಬಹಳ ಒಳ್ಳೊಳ್ಳೆಯ ಮಕ್ಕಳು, ದೊಡ್ಡ ದೊಡ್ಡ ಸೆಂಟರ್ ಅನ್ನು ಸಂಪಾಲನೆ ಮಾಡುವಂತವರೂ ಕೂಡ ಮುಖ್ಯವಾಗಿ ನೆನಪಿನ ಯಾತ್ರೆಯಲ್ಲಿ ಬಹಳಷ್ಟು ದುರ್ಬಲರಾಗಿದ್ದಾರೆ. ಇಲ್ಲಿ ನೆನಪಿನ ಹರಿತ ಬಹಳ ಚೆನ್ನಾಗಿರಬೇಕು. ಜ್ಞಾನದ ಖಡ್ಗದಲ್ಲಿ ನೆನಪಿನ ಹರಿತ ಇರದೇ ಇರುವ ಕಾರಣ ಯಾರಿಗೂ ಜ್ಞಾನದ ಬಾಣ ನಾಟುತ್ತಿಲ್ಲ ಮತ್ತು ಅವರು ಸಂಪೂರ್ಣ ಸಾಯುತ್ತಿಲ್ಲ. ಮಕ್ಕಳು ಪ್ರಯತ್ನ ಪಡುತ್ತೀರಾ ಜ್ಞಾನದ ಬಾಣವನ್ನು ಹೊಡೆದು ಅವರನ್ನು ಪರಮಾತ್ಮ ತಂದೆಯ ಮಗುವನ್ನಾಗಿ ಮಾಡಬೇಕು ಅಥವಾ ಮರುಜೀವಿಗಳನ್ನಾಗಿ ಮಾಡಬೇಕು ಎಂದು. ಆದರೆ ನಿಮ್ಮ ಜ್ಞಾನದ ಖಡ್ಗದ ಮೂಲಕ ಅವರು ಸಾಯುತ್ತಿಲ್ಲ. ಅಂದ ಮೇಲೆ ಅವಶ್ಯವಾಗಿ ಜ್ಞಾನದ ಖಡ್ಗದಲ್ಲಿ ಏನೋ ಏರುಪೇರಾಗಿದೆ, ಜ್ಞಾನದ ಖಡ್ಗದಲ್ಲಿ ಎಲ್ಲೋ ಕೊರತೆ ಆಗಿದೆ. ನಾಟಕ ಸರಿಯಾಗಿ ನಡೆಯುತ್ತಿದೆ ಅನ್ನುವುದೂ ಕೂಡ ಪರಮಾತ್ಮ ತಂದೆಗೆ ಗೊತ್ತಿದೆ. ಆದರೂ ಕೂಡ ಪರಮಾತ್ಮ ತಂದೆ ಭವಿಷ್ಯಕ್ಕೋಸ್ಕರ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ಪ್ರತಿಯೊಬ್ಬರು ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಇಡೀ ದಿನದಲ್ಲಿ ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ? ನೆನಪಿನ ಮೂಲಕ ನಮಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಹೇಳಲಾಗುತ್ತದೆ, ಜ್ಞಾನದ ಖಡ್ಗದಲ್ಲಿ ಹರಿತ ಇರಬೇಕು. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಜ್ಞಾನವನ್ನು ನೀವು ಬಹಳ ಸಹಜ ರೀತಿಯಲ್ಲಿ ಅನ್ಯರಿಗೆ ತಿಳಿಸಬಹುದು. ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ನೀವು ಜಾಸ್ತಿ ಮಧುರರಾಗುತ್ತೀರಾ. ನೀವೇ ಸತೋ ಪ್ರಧಾನ ಆತ್ಮರಾಗಿದ್ದೀರಿ. ನೀವು ಸತೋ ಪ್ರಧಾನರಾಗಿದ್ದಾಗ ಬಹಳಷ್ಟು ಮಧುರರಾಗಿದ್ದೀರಿ. ಈಗ ಪುನಃ ಸತೋ ಪ್ರಧಾನರಾಗಬೇಕು. ಅಂದ ಮೇಲೆ ನಿಮ್ಮ ಸ್ವಭಾವ ಬಹಳಷ್ಟು ಮಧುರ ಸ್ವಭಾವ ಆಗಿರಬೇಕು. ಎಂದೂ ಕೂಡ ನೀವು ಮುನಿಸಿಕೊಳ್ಳಬಾರದು. ಯಾರು ನಿಮ್ಮಿಂದ ಮುನಿಸಿಕೊಳ್ಳಬಾರದು, ಯಾರು ನಿಮ್ಮಿಂದ ಬೇಸರಕ್ಕೊಳಗಾಗಬಾರದು. ಅನ್ಯರು ಮುನಿಸಿಕೊಳ್ಳುವಂತಹ ವಾತಾವರಣವನ್ನು ರೂಪಿಸಬೇಡಿ, ಅನ್ಯರು ಬೇಸರಕ್ಕೊಳಗಾಗುವಂತಹ ವಾತಾವರಣವನ್ನು ರೂಪಿಸಬೇಡಿ. ಈಗ ನೀವು ಇಂತಹ ವಾತಾವರಣವನ್ನು ರೂಪಿಸಲು ಬಹಳಷ್ಟು ಪ್ರಯತ್ನವನ್ನು ಪಡಬೇಕು. ಏಕೆಂದರೆ ಇಲ್ಲಿ ಈಶ್ವರನ ಕಾಲೇಜನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಈಶ್ವರನ ಕಾಲೇಜನ್ನು ಸ್ಥಾಪನೆ ಮಾಡುವಂತಹ ಬಹಳ ಶ್ರೇಷ್ಠ ಸೇವೆಯಲ್ಲಿ ನೀವೆಲ್ಲ ಸ್ಥಿತ ಆಗಿದ್ದೀರಾ. ವಿಶ್ವವಿದ್ಯಾಲಯ ಭಾರತದಲ್ಲಿ ಬಹಳಷ್ಟು ಇದೆ. ಬಹಳಷ್ಟು ವಿಶ್ವವಿದ್ಯಾಲಯಗಳು ಭಾರತದಲ್ಲಿ ಇದ್ದು ಹೋಗಿದೆ. ವಾಸ್ತವದಲ್ಲಿ ಆ ವಿಶ್ವವಿದ್ಯಾಲಯಕ್ಕೆ ವಿಶ್ವವಿದ್ಯಾಲಯ ಎಂದು ಕರೆಯುವುದಿಲ್ಲ. ವಿಶ್ವವಿದ್ಯಾಲಯ ಒಂದೇ ಆಗಿರುತ್ತದೆ. ಪರಮಾತ್ಮ ತಂದೆ ಬಂದು ಈ ಈಶ್ವರೀಯ ವಿಶ್ವವಿದ್ಯಾಲಯದ ಮೂಲಕ ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಇಡೀ ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಈಗ ಎಲ್ಲರ ಅಂತ್ಯ ಆಗುತ್ತದೆ. ಪರಮಾತ್ಮ ತಂದೆ ನೀವು ಬಂದು ಈ ಚೀಚಿ ಜಗತ್ತನ್ನು ಸಮಾಪ್ತಿ ಮಾಡಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಿ ಎಂದು ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕರೆದಿದ್ದೀರಾ. ಅಂದ ಮೇಲೆ ಮಕ್ಕಳಿಗೆ ಗೊತ್ತಿದೆ, ಅವಶ್ಯವಾಗಿ ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ಮಾಯೆಯ ವೈಭವ ಕೂಡ ಜಗತ್ತಿನಲ್ಲಿ ಬಹಳಷ್ಟು ಇದೆ. ಈ ವೈಭವದ ಮೂಲಕ ಅವನತಿಯ ಕಡೆ ಹೋಗುವಂತಹ ಒಂದು ಆಟವನ್ನೂ ಕೂಡ ತೋರಿಸುತ್ತಾರೆ. ದೊಡ್ಡ ದೊಡ್ಡ ಮನೆಗಳನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಇದು ಕೂಡ ಮಾಯೆಯ ವೈಭವ ಆಗಿದೆ. ಸತ್ಯುಗದಲ್ಲಿ ಇಷ್ಟೆಲ್ಲಾ ಅಂತಸ್ತಿನ ಮನೆಯನ್ನು ನಿರ್ಮಾಣ ಮಾಡುವುದಿಲ್ಲ. ಕಲಿಯುಗದಲ್ಲಿ ಅನೇಕ ಅಂತಸ್ತಿನ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ಕಲಿಯುಗದಲ್ಲಿ ಜನರಿಗೆ ನಿವಾಸವನ್ನು ಮಾಡಲು ಜಾಗ ಕಡಿಮೆ ಇದೆ. ಯಾವಾಗ ವಿನಾಶ ಆಗುತ್ತದೆಯೋ ಆಗ ಈ ಎಲ್ಲಾ ದೊಡ್ಡ ದೊಡ್ಡ ಮನೆಗಳು ಕೆಳಗಡೆ ಬಿದ್ದು ಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹಿಂದಿನ ಕಾಲದಲ್ಲಿ ಇಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರಲಿಲ್ಲ. ಮೊದಲು ಇಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಅನ್ನು ನಿರ್ಮಾಣ ಮಾಡುತ್ತಿರಲಿಲ್ಲ. ಯಾವಾಗ ಬಾಂಬ್ಸ್ ಅನ್ನು ಹಾಕುತ್ತಾರೋ ಆಗ ಹೇಗೆ ಎಲೆಗಳು ಬೀಳುತ್ತದೆಯೋ ಹಾಗೆ ಅನೇಕ ಅಂತಸ್ತಿನ ಬಿಲ್ಡಿಂಗ್ಗಳು ಬೀಳುತ್ತದೆ. ಇದರ ಅರ್ಥ ಯಾರು ಆ ಬಿಲ್ಡಿಂಗ್ನಲ್ಲಿ ಇದ್ದಾರೋ ಅವರು ಮಾತ್ರ ಸಾಯುತ್ತಾರೆ, ಬೇರೆಯವರು ಸಾಯುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಯಾರು ಎಲ್ಲಿ ಬೇಕಾದರೂ ಇರಬಹುದು, ಸಮುದ್ರದ ದಡದಲ್ಲಿ ಇರಬಹುದು, ಭೂಮಿಯ ಮೇಲೆ ಇರಬಹುದು, ಆಕಾಶದಲ್ಲಿ ಇರಬಹುದು, ಪರ್ವತದ ಮೇಲೆ ಇರಬಹುದು, ಹಾರುತ್ತಿರಬಹುದು, ಆದರೆ ಎಲ್ಲರ ವಿನಾಶ ಆಗುತ್ತದೆ. ಈಗ ಇದು ಹಳೆಯ ಜಗತ್ತಾಗಿದೆ. 84 ಲಕ್ಷ ಯೋನಿ ಇದೆ ಎಂದು ಹೇಳುತ್ತಾರೆ. ಆ 84 ಲಕ್ಷ ಯೋನಿ ಈಗ ಸಮಾಪ್ತಿಯಾಗಲೇಬೇಕು. ಹೊಸ ಜಗತ್ತಿನಲ್ಲಿ ಇಷ್ಟೊಂದು ಯೋನಿಗಳು ಇರಲು ಸಾಧ್ಯ ಇಲ್ಲ. ಇಷ್ಟೆಲ್ಲ ಮನುಷ್ಯರು ಕೂಡ ಹೊಸ ಜಗತ್ತಿನಲ್ಲಿ ಇರಲಿಲ್ಲ. ಹೊಸ ಜಗತ್ತಿನಲ್ಲಿ ಸೊಳ್ಳೆಗಳು ಇರುವುದಿಲ್ಲ, ಜೀವ ಜಂತುಗಳು ಇರುವುದಿಲ್ಲ. ಈ ಕಲಿಯುಗದಲ್ಲಿ ಬಹಳಷ್ಟು ಕ್ರಿಮಿಕೀಟಗಳು ಇದೆ. ಈಗ ಮಕ್ಕಳಾದ ನೀವು ದೇವತೆಗಳಾಗುತ್ತಿದ್ದೀರಾ. ಅಂದ ಮೇಲೆ ಸತ್ಯುಗದಲ್ಲಿ ಪ್ರತಿಯೊಂದು ವಸ್ತು ಸತೋಪ್ರಧಾನ ಆಗಿರುತ್ತದೆ. ಈ ಕಲಿಯುಗದಲ್ಲೂ ಕೂಡ ನೀವು ದೊಡ್ಡ ವ್ಯಕ್ತಿಗಳ ಮನೆಗೆ ಹೋದರೆ ಅವರ ಮನೆ ಬಹಳಷ್ಟು ಕ್ಲೀನ್ ಆಗಿ ಇರುತ್ತದೆ. ದೊಡ್ಡ ವ್ಯಕ್ತಿಗಳ ಮನೆ ಬಹಳಷ್ಟು ಸ್ವಚ್ಛವಾಗಿರುತ್ತದೆ. ನೀವೀಗ ಎಲ್ಲರಿಗಿಂತ ಬಹಳ ದೊಡ್ಡ ದೇವತೆ ಆಗುತ್ತಿದ್ದೀರಾ.
ಈಗ ನಿಮಗೆ ದೊಡ್ಡ ವ್ಯಕ್ತಿ ಎಂದು ಕರೆಯುವುದಿಲ್ಲ, ಆದರೆ ನೀವೀಗ ಬಹಳ ಶ್ರೇಷ್ಠ ದೇವತೆ ಆಗುತ್ತೀರಾ. ಇದೇನು ಹೊಸ ಮಾತಲ್ಲ. 5000 ವರ್ಷದ ಮೊದಲು ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ದೇವತೆ ಆಗಿದ್ದೀರಿ. ಇಷ್ಟೆಲ್ಲಾ ಕೊಳಕು ಸತ್ಯಯುಗದಲ್ಲಿ ಇರುವುದಿಲ್ಲ. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗುತ್ತದೆ, ನಾವು ಬಹಳ ಶ್ರೇಷ್ಠ ದೇವತೆ ಆಗುತ್ತಿದ್ದೇವೆ ಎಂದು. ಒಬ್ಬ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆ ನಮ್ಮನ್ನು ಬಹಳ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಶಿಕ್ಷಣದ ಮೂಲಕ ಸದಾ ನಂಬರ್ ವಾರಾಗಿ ಪದವಿ ಸಿಗುತ್ತದೆ. ಶಿಕ್ಷಣದಲ್ಲಿ ನಂಬರ್ ವಾರ್ ಪದವಿ ಇರುತ್ತದೆ. ಕೆಲವರು ಕಡಿಮೆ ಶಿಕ್ಷಣವನ್ನು ಕಲಿಯುತ್ತಾರೆ, ಕೆಲವರು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತಾರೆ. ಈಗ ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ, ದೊಡ್ಡ ದೊಡ್ಡ ಸೆಂಟರ್ ಅನ್ನು ತೆರೆಯುತ್ತಿದ್ದೀರಾ. ಮಕ್ಕಳಾದ ನೀವು ದೊಡ್ಡ ದೊಡ್ಡ ಸೆಂಟರ್ ಅನ್ನು ತೆರೆಯುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ದೊಡ್ಡ ದೊಡ್ಡ ಸೆಂಟರ್ಗಳ ಮೂಲಕ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಜ್ಞಾನ ಗೊತ್ತಾಗಬೇಕು ಎಂದು ದೊಡ್ಡ ದೊಡ್ಡ ಸೆಂಟರ್ ಅನ್ನು ತೆರೆಯುತ್ತೀರಾ. ಭಾರತದ ಪ್ರಾಚೀನ ರಾಜಯೋಗದ ಬಗ್ಗೆ ಗಾಯನ ಇದೆ. ವಿಶೇಷವಾಗಿ ವಿದೇಶದವರಿಗೆ ಪ್ರಾಚೀನ ರಾಜಯೋಗವನ್ನು ಕಲಿಯುವಂತಹ ಮಾತಿನ ಬಗ್ಗೆ ಹೆಚ್ಚು ಉತ್ಸಾಹ ಇದೆ. ಭಾರತದ ನಿವಾಸಿಗಳ ಬುದ್ಧಿ ತಮೋ ಪ್ರಧಾನ ಬುದ್ಧಿಯಾಗಿದೆ. ವಿದೇಶದವರ ಬುದ್ಧಿ ತಮೋ ಬುದ್ಧಿಯಾಗಿದೆ. ಆದ್ದರಿಂದ ಅವರಿಗೆ ಭಾರತದ ರಾಜಯೋಗವನ್ನು ಕಲಿಯುವಂತಹ ಆಸಕ್ತಿ ಇದೆ. ಭಾರತದ ರಾಜಯೋಗ ಬಹಳಷ್ಟು ಪ್ರಸಿದ್ಧ ಆಗಿದೆ. ಈ ರಾಜಯೋಗದ ಮೂಲಕ ಭಾರತ ಸ್ವರ್ಗ ಆಗಿತ್ತು. ಕೆಲವರು ಮಾತ್ರ ಜ್ಞಾನವನ್ನು ಕೇಳಲು ಬರುತ್ತಾರೆ. ಯಾರು ಜ್ಞಾನವನ್ನು ಕೇಳಲು ಬರುತ್ತಾರೋ ಅದರಲ್ಲಿ ಕೆಲವರು ಮಾತ್ರ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಸ್ವರ್ಗ ಮೊದಲು ಇತ್ತು, ಈಗ ಅವಶ್ಯವಾಗಿ ಪುನಃ ಸ್ವರ್ಗದ ಸ್ಥಾಪನೆ ಆಗುತ್ತದೆ. ಸ್ವರ್ಗ ಅಥವಾ ವೈಕುಂಠ ಎಂದು ಹೇಳುತ್ತೇವೆ. ಸ್ವರ್ಗ ಅದ್ಭುತವಾದ ಜಗತ್ತಾಗಿದೆ. ಸ್ವರ್ಗ ಎಲ್ಲದಕ್ಕಿಂತ ಬಹಳ ದೊಡ್ಡ ಅದ್ಭುತ ಆಗಿದೆ. ಸ್ವರ್ಗದ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಸ್ವರ್ಗ ಮತ್ತು ನರಕ, ಶಿವಾಲಯ ಮತ್ತು ವೇಶ್ಯಾಲಯ ಎಂದು ಹೇಳುತ್ತಾರೆ. ಮಕ್ಕಳಿಗೆ ಈಗ ನಂಬರ್ ವಾರಾಗಿ ಈ ಎಲ್ಲಾ ಮಾತಿನ ಸ್ಮೃತಿ ಇದೆ. ನಾವೀಗ ಶಿವಾಲಯಕ್ಕೆ ಹೋಗಬೇಕು ಅನ್ನುವುದನ್ನು ಮಕ್ಕಳಾದ ನೀವು ನಂಬರ್ ವಾರಾಗಿ ನೆನಪು ಮಾಡುತ್ತೀರಾ. ನಾವು ಯಾವ ಸ್ಥಾನಕ್ಕೆ ಹೋಗಬೇಕು ಆ ಸ್ಥಾನವನ್ನು ನೆನಪು ಮಾಡಬೇಕು. ಶಿವಾಲಯಕ್ಕೆ ಹೋಗುವುದಕ್ಕೋಸ್ಕರ ಶಿವತಂದೆಯನ್ನು ನೆನಪು ಮಾಡಬೇಕು. ಶಿವತಂದೆ ಮಾರ್ಗದರ್ಶಕ ಆಗಿದ್ದಾರೆ. ಶಿವತಂದೆ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುವಂತಹ ತಂದೆಯಾಗಿದ್ದಾರೆ. ಭಕ್ತಿಗೆ ರಾತ್ರಿ ಎಂದು ಕರೆಯಲಾಗುತ್ತದೆ, ಜ್ಞಾನಕ್ಕೆ ಹಗಲು ಎಂದು ಕರೆಯಲಾಗುತ್ತದೆ. ಇದೆಲ್ಲ ಬೇಹದ್ದಿನ ಮಾತಾಗಿದೆ. ಹೊಸ ವಸ್ತುವಿಗೂ ಮತ್ತು ಹಳೆಯ ವಸ್ತುವಿಗೂ ಬಹಳಷ್ಟು ಅಂತರ ಇರುತ್ತದೆ. ಈಗ ಮಕ್ಕಳ ಮನಸ್ಸಿನಲ್ಲಿ ವಿಚಾರ ಇದೆ, ನಾವು ಸರ್ವಶ್ರೇಷ್ಠ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಈಗ ಮಕ್ಕಳ ಮನಸ್ಸಿನಲ್ಲಿ ಇಚ್ಛೆ ಉತ್ಪನ್ನ ಆಗಿದೆ, ಈ ಶಿಕ್ಷಣ ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ. ಇಂತಹ ಶ್ರೇಷ್ಠ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ನಾವು ಬಹಳ ದೊಡ್ಡ ಮನೆಯನ್ನು ನಿರ್ಮಾಣ ಮಾಡಬೇಕು, ಸುಂದರವಾದ ಮನೆಯನ್ನು ನಿರ್ಮಾಣ ಮಾಡಬೇಕು. ಆಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಜ್ಞಾನವನ್ನು ಕೇಳಲು ಬರುತ್ತಾರೆ ಎಂದು ಮಕ್ಕಳ ಮನಸ್ಸಿನಲ್ಲಿ ವಿಚಾರ ಬಂದಿದೆ. ಪ್ರತಿಯೊಬ್ಬರಿಗೂ ಕುಳಿತು ಜ್ಞಾನವನ್ನು ತಿಳಿಸಬೇಕು. ವಾಸ್ತವದಲ್ಲಿ ಏಕಾಂತದಲ್ಲಿ ಶಿಕ್ಷಣವನ್ನು ಕಲಿಸಲಾಗುತ್ತದೆ. ಬ್ರಹ್ಮಜ್ಞಾನಿಗಳ ಆಶ್ರಮ ಕೂಡ ನಗರದಿಂದ ಬಹಳ ದೂರ ದೂರದಲ್ಲಿ ಇರುತ್ತದೆ ಮತ್ತು ಬ್ರಹ್ಮಜ್ಞಾನಿಗಳು ಕೆಳಗಡೆ ನಿವಾಸವನ್ನು ಮಾಡುತ್ತಾರೆ, ಅಂದರೆ ಗ್ರೌಂಡ್ ಫ್ಲೋರ್ನಲ್ಲಿ ನಿವಾಸವನ್ನು ಮಾಡುತ್ತಾರೆ. ಬ್ರಹ್ಮಜ್ಞಾನಿಗಳು ಎಂದೂ ಕೂಡ ಮೇಲಿನ ಅಂತಸ್ತಿನಲ್ಲಿ ನಿವಾಸವನ್ನು ಮಾಡುವುದಿಲ್ಲ. ಈಗ ಎಲ್ಲರೂ ತಮೋ ಪ್ರಧಾನ ಆಗಿರುವ ಕಾರಣ ಬ್ರಹ್ಮಜ್ಞಾನಿಗಳು ಅಂದರೆ ಸನ್ಯಾಸಿಗಳು ಪುನಃ ನಗರದ ಒಳಗಡೆ ಬಂದು ಬಿಟ್ಟಿದ್ದಾರೆ. ಆ ಸನ್ಯಾಸದ ಶಕ್ತಿ ಸಮಾಪ್ತಿಯಾಗಿ ಬಿಟ್ಟಿದೆ. ಈ ಸಮಯದಲ್ಲಿ ಎಲ್ಲರ ಬ್ಯಾಟರಿ ಖಾಲಿಯಾಗಿ ಬಿಟ್ಟಿದೆ, ಅಂದರೆ ಎಲ್ಲರ ಆತ್ಮ ಅನ್ನುವ ಬ್ಯಾಟರಿ ಸಂಪೂರ್ಣ ಖಾಲಿಯಾಗಿದೆ. ಈಗ ಬ್ಯಾಟರಿಯನ್ನು ಹೇಗೆ ತುಂಬಿಕೊಳ್ಳುವುದು? ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಆತ್ಮ ಅನ್ನುವ ಬ್ಯಾಟರಿಯನ್ನು ಚಾರ್ಜ್ ಮಾಡಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಆತ್ಮ ಅನ್ನುವಂತಹ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಂಡರೆ ನಿಮ್ಮಲ್ಲಿ ಶಕ್ತಿ ಬರುತ್ತದೆ. ಆತ್ಮ ಅನ್ನುವ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳುವುದಕ್ಕೋಸ್ಕರ ಮುಖ್ಯವಾಗಿ ತಂದೆಯ ನೆನಪಿನಲ್ಲಿ ಇರಬೇಕು. ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಮಾಯೆಯ ವಿಘ್ನ ಬರುತ್ತದೆ. ಕೆಲವರು ಸರ್ಜನ್ ಆದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳುತ್ತಾರೆ, ಕೆಲವರು ಸರ್ಜನ್ನ ಸಮ್ಮುಖದಲ್ಲಿ ಅನೇಕ ಮಾತನ್ನು ಮುಚ್ಚಿಡುತ್ತಾರೆ. ಆಂತರ್ಯದಲ್ಲಿ ಎಷ್ಟೆಲ್ಲಾ ಅವಗುಣ ಇದೆಯೋ ಆ ಅವಗುಣದ ಬಗ್ಗೆ ಪರಮಾತ್ಮ ತಂದೆಗೆ ಸತ್ಯವನ್ನೇ ಹೇಳಬೇಕು. ಈ ಜನ್ಮದಲ್ಲಿ ನಾವು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೇವೋ ಅವಿನಾಶಿ ಸರ್ಜನಾದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಆ ಪಾಪದ ಬಗ್ಗೆ ವರ್ಣನೆಯನ್ನು ಮಾಡಬೇಕು. ಇಲ್ಲದಿದ್ದರೆ ಆಂತರ್ಯದಲ್ಲಿ ಮನಸ್ಸು ನಮ್ಮನ್ನು ತಿನ್ನುತ್ತಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯ ಸಮ್ಮುಖದಲ್ಲಿ ನಾವು ಮಾಡಿರುವ ಪಾಪದ ಬಗ್ಗೆ ಸತ್ಯವಾಗಿ ಹೇಳಿದ ನಂತರ ನಮ್ಮ ಮನಸ್ಸು ನಮ್ಮನ್ನು ತಿನ್ನುವುದಿಲ್ಲ. ಒಂದು ವೇಳೆ ನಾವು ಏನು ಪಾಪವನ್ನು ಮಾಡಿದ್ದೇವೋ ಅದನ್ನು ನಮ್ಮ ಆಂತರ್ಯದಲ್ಲಿ ಮನಸ್ಸಿನಲ್ಲಿ ಹಾಗೆ ಇಟ್ಟುಕೊಂಡರೆ ಅದು ನಮಗೆ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತದೆ. ಯಾರು ಸತ್ಯ ಸತ್ಯ ಮಕ್ಕಳಾಗುತ್ತಾರೋ ಅವರು ಪರಮಾತ್ಮ ತಂದೆಗೆ ಎಲ್ಲಾ ಮಾತಿನ ಬಗ್ಗೆ ಸತ್ಯವನ್ನು ಹೇಳುತ್ತಾರೆ. ಈ ಜನ್ಮದಲ್ಲಿ ಬಾಬಾ ನಾನು ಇಂತಿಂತಹ ಪಾಪದ ಕಾರ್ಯವನ್ನು ಮಾಡಿದ್ದೇನೆ ಎಂದು ಸತ್ಯ ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಪರಮಾತ್ಮ ತಂದೆ ತೀವ್ರ ಗತಿಯಿಂದ ಪುರುಷಾರ್ಥವನ್ನು ಮಾಡಿ ಅನ್ನುವ ಮಾತಿನ ಕಡೆ ಒತ್ತನ್ನು ಕೊಡುತ್ತಾರೆ. ಏಕೆಂದರೆ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ತಮೋ ಪ್ರಧಾನ ಆತ್ಮರ ಮೂಲಕ ಅವಶ್ಯವಾಗಿ ಪಾಪದ ಕಾರ್ಯ ನಡೆಯುತ್ತಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮ ತಂದೆಯ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ಇವರ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಯಾರು ನಂಬರ್ 1 ಪತಿತ ಆಗಿದ್ದಾರೋ ಅವರ ತನುವಿನಲ್ಲಿ ನಾನು ಪ್ರವೇಶವನ್ನು ಮಾಡುತ್ತೇನೆ. ಏಕೆಂದರೆ ಈ ಬ್ರಹ್ಮ ತಂದೆ ಪುನಃ ನಂಬರ್ 1 ನಲ್ಲಿ ಬರಬೇಕು ಅಂದ ಮೇಲೆ ಈಗ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಈ ಜನ್ಮದಲ್ಲೂ ಕೂಡ ನಮ್ಮ ಮೂಲಕ ಅನೇಕ ಪಾಪದ ಕಾರ್ಯ ನಡೆದಿದೆ. ಕೆಲವರಿಗೆ ತಾವು ಮಾಡಿರುವ ಪಾಪದ ಬಗ್ಗೆ ಗೊತ್ತೇ ಆಗುವುದಿಲ್ಲ. ನಾನು ಏನನ್ನು ಮಾಡುತ್ತಿದ್ದೇನೆ, ನಾನು ಎಂತಹ ಪಾಪದ ಕಾರ್ಯವನ್ನು ಮಾಡುತ್ತಿದ್ದೇನೆ ಅನ್ನುವುದು ಕೆಲವರಿಗೆ ಗೊತ್ತೇ ಆಗುವುದಿಲ್ಲ. ಆದ್ದರಿಂದ ಅಂತಹ ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನು ಹೇಳುವುದೇ ಇಲ್ಲ. ಕೆಲವರು ತಾವು ಮಾಡಿರುವ ತಪ್ಪಿನ ಬಗ್ಗೆ ತಂದೆಗೆ ಸತ್ಯವನ್ನು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮಕ್ಕಳೇ, ನಿಮ್ಮ ಕರ್ಮೇಂದ್ರಿಯ ಯಾವಾಗ ಶಾಂತ ಆಗುತ್ತದೆ ಅಂದರೆ ಯಾವಾಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ಈ ಕರ್ಮೇಂದ್ರಿಯ ಶಾಂತ ಆಗುತ್ತದೆ.
ಮನುಷ್ಯರು ಯಾವಾಗ ವೃದ್ಧರಾಗುತ್ತಾರೋ ಆಗ ಅವರ ಕರ್ಮೇಂದ್ರಿಯ ಸ್ವಾಭಾವಿಕವಾಗಿ ಶಾಂತ ಆಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಬಾಲ್ಯದಲ್ಲೇ ನಿಮ್ಮ ಎಲ್ಲಾ ಕರ್ಮೇಂದ್ರಿಯಗಳು ಶಾಂತ ಆಗಿ ಬಿಡಬೇಕು. ಏಕೆಂದರೆ ನಿಮ್ಮ ಬಳಿ ಯೋಗದ ಶಕ್ತಿ ಇದೆ. ನೀವು ಚೆನ್ನಾಗಿ ಯೋಗ ಬಲವನ್ನು ಜಮಾ ಮಾಡಿಕೊಂಡರೆ ಈ ಎಲ್ಲಾ ಮಾತುಗಳೂ ಕೂಡ ಸೇರಿಕೊಳ್ಳುತ್ತದೆ. ಅಂದರೆ ನಾವು ಯೋಗದಲ್ಲಿ ಸ್ಥಿತಾಗಿ ಯೋಗ ಬಲವನ್ನು ಚೆನ್ನಾಗಿ ಜಮಾ ಮಾಡಿಕೊಂಡರೆ ನಮ್ಮ ಕರ್ಮೇಂದ್ರಿಯಗಳು ಶಾಂತ ಆಗಿ ಬಿಡುತ್ತದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಕೊಳಕು ಇರುವುದಿಲ್ಲ. ಸತ್ಯುಗದಲ್ಲಿ ಕಾಯಿಲೆ ಇರುವುದಿಲ್ಲ. ಸತ್ಯುಗದಲ್ಲಿ ಸ್ವಲ್ಪ ಕೂಡ ಕಸ ಇರುವುದಿಲ್ಲ. ಮನುಷ್ಯರು ಸತ್ಯುಗದಲ್ಲಿ ಬಹಳಷ್ಟು ಶುದ್ಧ ಆತ್ಮರಾಗಿರುತ್ತಾರೆ ಮತ್ತು ಬಹಳಷ್ಟು ಸ್ವಚ್ಛವಾದಂತಹ ಆತ್ಮರಾಗಿರುತ್ತಾರೆ. ಸತ್ಯುಗ ರಾಮರಾಜ್ಯ ಆಗಿದೆ. ಈ ಕಲಿಯುಗ ರಾವಣ ರಾಜ್ಯ ಆಗಿದೆ. ಈ ಕಲಿಯುಗದಲ್ಲಿ ಅನೇಕ ಪ್ರಕಾರದ ಕೊಳಕು ಕಾಯಿಲೆಗಳಿದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಕೊಳಕು ಇರುವುದಿಲ್ಲ, ಕಾಯಿಲೆಗಳು ಇರುವುದಿಲ್ಲ. ಸತ್ಯುಗ ಎಷ್ಟು ಸುಂದರವಾಗಿರುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಸತ್ಯುಗದ ಹೆಸರೇ ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ. ಸ್ವರ್ಗ, ಹೊಸ ಜಗತ್ತು ಎಂದು ಸತ್ಯುಗಕ್ಕೆ ಕರೆಯುತ್ತೇವೆ. ಸತ್ಯುಗದಲ್ಲಿ ಬಹಳಷ್ಟು ಸ್ವಚ್ಛತೆ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನೀವು ಈ ಎಲ್ಲಾ ಜ್ಞಾನದ ಮಾತನ್ನು ಕೇಳುತ್ತೀರಾ. ನಿನ್ನೆ ನೀವು ಜ್ಞಾನವನ್ನು ಕೇಳುತ್ತಿರಲಿಲ್ಲ. ನಿನ್ನೆ ನೀವು ಮೃತ್ಯುಲೋಕಕ್ಕೆ ಮಾಲೀಕರಾಗಿದ್ದೀರಿ, ಇಂದು ಅಮರಲೋಕಕ್ಕೆ ಮಾಲೀಕರಾಗುತ್ತಿದ್ದೀರಾ. ಈಗ ನಿಮಗೆ ನಿಶ್ಚಯ ಇದೆ, ನಿನ್ನೆ ನಾವು ಮೃತ್ಯುಲೋಕದಲ್ಲಿ ಇದ್ದೆವು, ಈಗ ನಾವು ಸಂಗಮ ಯುಗಕ್ಕೆ ಬಂದಿರುವುದೇ ಅಮರ ಲೋಕಕ್ಕೆ ಹೋಗುವುದಕ್ಕೋಸ್ಕರ, ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ. ಈಗ ನಾವು ಸಂಗಮ ಯುಗದ ನಿವಾಸಿಗಳಾಗಿರುವ ಕಾರಣ ನಾವು ಅಮರ ಲೋಕಕ್ಕೆ ಹೋಗಲು ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಶಿಕ್ಷಣವನ್ನು ಕಲಿಸುವಂತಹ ತಂದೆ ಈಗ ನಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಈಗ ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಲೌಕಿಕದಲ್ಲಿ ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಬಹಳಷ್ಟು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಅವರು ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡುತ್ತಾರೆ ಅಂದ ಮೇಲೆ ಶಿಕ್ಷಣಕ್ಕೆ ಬಲಿಹಾರಿ ಆಗಬೇಕು ಎಂದು ಹೇಳುತ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಈ ಶಿಕ್ಷಣದ ಮೂಲಕ ನೀವು ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈಗ ನಿಮಗೆ ಜ್ಞಾನದ ಪ್ರಕಾಶ ಪ್ರಾಪ್ತಿಯಾಗಿದೆ. ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರಿಗೂ ಈ ಜ್ಞಾನದ ಬಗ್ಗೆ ಗೊತ್ತಿಲ್ಲ. ನೀವು ಕೂಡ ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೀರಾ ಮತ್ತು ಪುನಃ ಹಳೆಯ ಜಗತ್ತಿಗೆ ಹೋಗಿ ಬಿಡುತ್ತೀರಾ. ಪರಮಾತ್ಮ ತಂದೆಯನ್ನು ಮರೆಯುವುದು ಅಂದರೆ ಹಳೆಯ ಜಗತ್ತಿಗೆ ಹೋಗುವುದಾಗಿದೆ. ನೀವೀಗ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ಸಂಗಮ ಯುಗದ ಬ್ರಾಹ್ಮಣರಾದ ನಿಮಗೆ ಗೊತ್ತಿದೆ, ನಾವು ಕಲಿಯುಗದ ನಿವಾಸಿಗಳಲ್ಲ. ಅಂದ ಮೇಲೆ ನಾನೀಗ ಹೊಸ ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಅನ್ನುವ ಮಾತನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆ ಹೊಸ ಜಗತ್ತಿಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದು ಶುದ್ಧ ಅಹಂಕಾರ ಆಗಿದೆ. ಕಲಿಯುಗದಲ್ಲಿ ಅಶುದ್ಧ ಅಹಂಕಾರ ಇದೆ. ಈಗ ಮಕ್ಕಳ ಮನಸ್ಸಿನಲ್ಲಿ ಎಂದು ಅಶುದ್ಧ ವಿಚಾರ ಇರಬಾರದು. ಈಗ ಮಕ್ಕಳು ಎಂದು ಅಶುದ್ಧ ವಿಚಾರವನ್ನು ಮಾಡಬಾರದು. ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಕೊನೆಗೂ ರಿಸಲ್ಟ್ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಷ್ಟು ಸಮಯದವರೆಗೂ ಎಲ್ಲರೂ ಪುರುಷಾರ್ಥಿಗಳಾಗಿದ್ದೀರಾ. ಯಾವಾಗ ಪರೀಕ್ಷೆ ನಡೆಯುತ್ತದೆಯೋ ಆಗ ನಂಬರ್ ವಾರಾಗಿ ಪಾಸ್ ಆಗುತ್ತೀರಾ, ನಂತರ ಟ್ರಾನ್ಸ್ಫರ್ ಆಗುತ್ತೀರಾ. ನಿಮ್ಮ ಶಿಕ್ಷಣ ಬೇಹದ್ದಿನ ಶಿಕ್ಷಣ ಆಗಿದೆ. ಈ ಶಿಕ್ಷಣದ ಬಗ್ಗೆ ನಿಮಗೆ ಮಾತ್ರ ಗೊತ್ತಿದೆ. ಈಗ ನೀವು ಎಷ್ಟೊಂದು ಜ್ಞಾನವನ್ನು ಅನ್ಯರಿಗೆ ತಿಳಿಸುತ್ತೀರಾ. ಹೊಸ ಹೊಸ ಮಕ್ಕಳು ತಂದೆಯ ಬಳಿ ಬರುತ್ತಾರೆ. ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಹೊಸಬರು ಇಲ್ಲಿಗೆ ಬರುತ್ತಾರೆ. ಬಲೆ ಮಕ್ಕಳು ದೂರದಲ್ಲಿ ಇರುತ್ತಾರೆ, ಆದರೂ ಕೂಡ ಜ್ಞಾನವನ್ನು ಕೇಳುತ್ತಾ ಕೇಳುತ್ತಾ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನದ ಬಗ್ಗೆ ನಿಶ್ಚಯ ಧಾರಣೆ ಆಗಿಬಿಡುತ್ತದೆ. ಅಂದ ಮೇಲೆ ಇಂತಹ ತಂದೆಯ ಸಮ್ಮುಖಕ್ಕೆ ಹೋಗಿ ತಂದೆಯ ಜೊತೆಗೆ ಮಿಲನವನ್ನು ಮಾಡಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಯಾವ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಅಂತಹ ತಂದೆಯ ಜೊತೆಗೆ ಅವಶ್ಯವಾಗಿ ಸಮ್ಮುಖಕ್ಕೆ ಹೋಗಿ ಮಿಲನವನ್ನು ಮಾಡಬೇಕು. ಜ್ಞಾನವನ್ನು ಅರ್ಥ ಮಾಡಿಕೊಂಡು ತಂದೆಯ ಜೊತೆ ಮಿಲನವನ್ನು ಮಾಡಲು ಮಧುಬನಕ್ಕೆ ಬರುತ್ತಾರೆ. ಕೆಲವರಿಗೆ ಜ್ಞಾನ ಅರ್ಥ ಆಗಿರುವುದಿಲ್ಲ. ಅವರು ತಂದೆಯ ಸಮ್ಮುಖಕ್ಕೆ ಬಂದ ನಂತರ ಅವರಿಗೆ ಜ್ಞಾನ ಅರ್ಥ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಪ್ರಶ್ನೆ ಇದ್ದರೂ, ನಿಮಗೆ ಯಾವುದಾದರೂ ಮಾತು ಅರ್ಥ ಆಗದೇ ಇದ್ದರೆ ನೀವು ತಂದೆಯನ್ನು ಕೇಳಬಹುದು. ಪರಮಾತ್ಮ ತಂದೆ ಅಯಸ್ಕಾಂತ ಆಗಿದ್ದಾರೆ. ಯಾರ ಅದೃಷ್ಟ ಚೆನ್ನಾಗಿದೆಯೋ ಅವರು ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅದೃಷ್ಟದಲ್ಲಿ ಇಲ್ಲ ಅಂದರೆ ಅವರು ಜ್ಞಾನ ಮಾರ್ಗದಿಂದಲೇ ಸಮಾಪ್ತಿಯಾಗಿ ಬಿಡುತ್ತಾರೆ. ಅಂತವರು ಜ್ಞಾನವನ್ನು ಕೇಳಿದರೂ ಕೇಳದಂತೆ ಇರುತ್ತಾರೆ. ಇಲ್ಲಿ ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ? ಸ್ವಯಂ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆ ಪರಮಾತ್ಮ ತಂದೆ ಹೆಸರು ಶಿವ ಆಗಿದೆ. ಶಿವ ತಂದೆ ನಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಕೇಳುತ್ತಾರೆ, ಯಾವ ಶಿಕ್ಷಣ ಒಳ್ಳೆಯ ಶಿಕ್ಷಣ ಆಗಿದೆ? ನೀವೀಗ ಹೇಳುತ್ತೀರಾ, ಶಿವ ತಂದೆ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆ ಜ್ಞಾನದ ಶಿಕ್ಷಣದ ಮೂಲಕ 21 ಜನ್ಮದ ರಾಜ್ಯಭಾಗ್ಯ ಸಿಗುತ್ತದೆ. ಈ ರೀತಿ ಜ್ಞಾನವನ್ನು ತಿಳಿಸುತ್ತಾ ತಿಳಿಸುತ್ತಾ ತಂದೆ ನಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಕೆಲವರು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಜ್ಞಾನವನ್ನು ಸಂಪೂರ್ಣ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಅವರು ಬಹಳಷ್ಟು ಸೇವೆಯನ್ನು ಮಾಡುವುದಿಲ್ಲ. ಕೆಲವರು ಬಂಧನದ ಸರಪಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಯಜ್ಞದ ಆದಿಯ ಸಮಯದಲ್ಲಿ ನೀವೆಲ್ಲರೂ ಕೂಡ ಈ ಬಂಧನದ ಸರಪಳಿಯಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಂಡು ತಂದೆಯ ಬಳಿ ಬಂದಿರಿ. ಆ ಮಕ್ಕಳಲ್ಲಿ ಕೆಲವರು ಪರಮಾತ್ಮ ತಂದೆಯ ಅತೀ ಪ್ರೇಮಿಗಳಾಗಿದ್ದರು. ಅಂದರೆ ತಂದೆಯನ್ನು ಬಹಳಷ್ಟು ಪ್ರೀತಿ ಮಾಡುವಂತಹ ಮಕ್ಕಳಾಗಿದ್ದರು. ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿತ್ತು. ಆದ್ದರಿಂದ ತಂದೆಯ ಕಡೆ ಆ ಮಕ್ಕಳಿಗೆ ಬಹಳಷ್ಟು ಆಕರ್ಷಣೆ ಆಯಿತು. ನಾಟಕದಲ್ಲಿ ಬಟ್ಟಿ ನಿರ್ಮಾಣ ಆಗಬೇಕಿತ್ತು. ಬದುಕಿರುವಾಗಲೇ ಮಕ್ಕಳು ತಂದೆಯ ಸಮ್ಮುಖಕ್ಕೆ ಬಂದು ಜಗತ್ತಿನಿಂದ ಸತ್ತು ಬಿಟ್ಟರು. ಕೆಲವರು ಪುನಃ ಮಾಯೆಗೆ ಆಕರ್ಷಿತಾಗಿ ವಾಪಸ್ ಹಳೆಯ ಜಗತ್ತಿಗೆ ಹೋದರು. ಯುದ್ಧ ಅಂತೂ ನಡೆಯಿತು ತಾನೆ, ಮಾಯೆ ಕೂಡ ನೋಡುತ್ತಿರುತ್ತದೆ. ಮಕ್ಕಳು ಬಹಳಷ್ಟು ಸಾಹಸವನ್ನು ಮಾಡಿ ತೋರಿಸಿದ್ದಾರೆ ಎಂದು ಮಾಯೆ ನೋಡುತ್ತದೆ. ಈಗ ಪುನಃ ಮಾಯೆ ಮಕ್ಕಳಿಗೆ ಪೆಟ್ಟನ್ನು ಕೊಟ್ಟು ನೋಡುತ್ತದೆ. ಇವರು ಜ್ಞಾನ ಮಾರ್ಗದಲ್ಲಿ ಪಕ್ಕಾ ರೂಪದಲ್ಲಿ ಉಳಿದುಕೊಳ್ಳುತ್ತಾರೋ ಇಲ್ಲವೋ ಎಂದು ಮಾಯೆ ಪೆಟ್ಟನ್ನು ಕೊಟ್ಟು ನೋಡುತ್ತದೆ. ಮಕ್ಕಳು ಸ್ವಯಂ ಅನ್ನು ಎಷ್ಟೊಂದು ಸಂಭಾಲನೆ ಮಾಡಿಕೊಳ್ಳಬೇಕಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳನ್ನು ಬಹಳಷ್ಟು ರಕ್ಷಣೆ ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳಿಗೆ ಎಲ್ಲಾ ಪ್ರಕಾರದ ಶಿಕ್ಷಣವನ್ನು ಕಲಿಸಿದ್ದರು. ಈಗ ಮಕ್ಕಳಾದ ನೀವು ಆಲ್ಬಮ್ ಅನ್ನು ನೋಡುತ್ತೀರಾ, ಆದರೆ ಕೇವಲ ಫೋಟೋವನ್ನು ನೋಡಿದ ತಕ್ಷಣ ಏನೂ ಅರ್ಥ ಆಗುವುದಿಲ್ಲ. ಯಾರಾದರೂ ಕುಳಿತು ಈ ಯಜ್ಞದಲ್ಲಿ ಏನಾಯಿತು ಎಂದು ಅನ್ಯರಿಗೆ ತಿಳಿಸಬೇಕು. ಹೇಗೆ ಬಟ್ಟಿ ನಿರ್ಮಾಣ ಆಯಿತು, ಬಟ್ಟಿಯಲ್ಲಿ ಮಕ್ಕಳು ಹೇಗೆ ಸಮರ್ಪಿತ ಆದರು, ಕೆಲವರು ಹೇಗೆ ವಾಪಸ್ ಹೋದರು, ಕೆಲವರು ಹೇಗೆ ಪರಮಾತ್ಮ ತಂದೆಗೆ ಮಕ್ಕಳಾದರು, ಇನ್ನು ಕೆಲವರು ಹೇಗೆ ತಂದೆಯ ಬಳಿ ಉಳಿದುಕೊಂಡರು ಅನ್ನುವ ಮಾತನ್ನು ನೀವು ಕುಳಿತು ಅನ್ಯರಿಗೆ ತಿಳಿಸಬೇಕು. ಹೇಗೆ ನೋಟನ್ನು ಪ್ರಿಂಟ್ ಮಾಡುತ್ತಾರೆ, ಹಣದ ನೋಟನ್ನು ಪ್ರಿಂಟ್ ಮಾಡುವಾಗ ಕೆಲವೊಂದು ನೋಟುಗಳು ಕೆಟ್ಟು ಹೋಗಿ ಬಿಡುತ್ತದೆ. ಇದು ಈಶ್ವರಿಯ ಮಿಷನ್ ಆಗಿದೆ. ಈಶ್ವರ ತಂದೆ ಕುಳಿತು ಇಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈ ಜ್ಞಾನದ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಆದರೆ ಎಲ್ಲರೂ ಕಾದ ಹಂಚಿನ ಸಮಾನ ಆಗಿದ್ದಾರೆ. ಆದ್ದರಿಂದ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುವುದೇ ಇಲ್ಲ. ಕೆಲವು ಮಕ್ಕಳು ಜ್ಞಾನವನ್ನು ಕೇಳಿ ಹೇಳುತ್ತಾರೆ, ಈ ರೀತಿ ಆಗಲು ಹೇಗೆ ಸಾಧ್ಯ, ಈ ರೀತಿ ನಡೆಯಲು ಸಾಧ್ಯ ಇಲ್ಲ ಎಂದು ಜ್ಞಾನವನ್ನು ಕೆಲವರು ಸ್ವೀಕಾರ ಮಾಡುವುದಿಲ್ಲ. ಮಾಯಾ ರಾವಣ ಅವರನ್ನು ಸಂಪೂರ್ಣ ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾನೆ. ಶಿವತಂದೆಯ ಪೂಜೆಯನ್ನು ಮಾಡುತ್ತಾರೆ. ಪುನಃ ಶಿವತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಶಿವತಂದೆ ತಿಳಿಸುತ್ತಾರೆ, ಶಿವತಂದೆ ಹೇಗೆ ಸರ್ವವ್ಯಾಪಿ ಆಗಲು ಸಾಧ್ಯ? ನೀವು ಪೂಜೆಯನ್ನು ಮಾಡುತ್ತಿದ್ದೀರಾ, ಲಿಂಗಕ್ಕೆ ಶಿವ ಎಂದು ಕರೆಯುತ್ತಿದ್ದೀರಾ, ಆ ಲಿಂಗುವಿನ ಒಳಗಡೆ ಶಿವತಂದೆ ಇದ್ದಾರೆ ಎಂದು ನೀವು ಹೇಳುವುದಿಲ್ಲ. ಕಲ್ಲು ಮಣ್ಣಿಗೆ ಭಗವಂತ ಎಂದು ಜನ ಹೇಳುತ್ತಾರೆ. ಅಂದರೆ ಎಲ್ಲದರಲ್ಲೂ ಭಗವಂತ ಇದ್ದಾರೇನು? ಪರಮಾತ್ಮ ತಂದೆ ಎಲ್ಲಾ ಕಡೆ ವ್ಯಾಪಕ ಆಗಿರಲು ಸಾಧ್ಯ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಕಲ್ಪದ ಮೊದಲೂ ಕೂಡ ನಾನು ನಿಮಗೆ ಇದೇ ರೀತಿ ಜ್ಞಾನವನ್ನು ತಿಳಿಸಿದ್ದೆ, ಈ ಕಲ್ಪದಲ್ಲೂ ಕೂಡ ಜ್ಞಾನವನ್ನು ತಿಳಿಸುತ್ತಿದ್ದೇನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ನೀವು ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಎಷ್ಟು ಮಧುರ ವಾತಾವರಣವನ್ನಾಗಿ ರೂಪಿಸಬೇಕು ಅಂದರೆ ಆ ವಾತಾವರಣದಲ್ಲಿ ಇರುವಂತಹ ಯಾವ ಆತ್ಮರು ಯಾವ ಕಾರಣಕ್ಕೂ ನಿಮ್ಮಿಂದ ಮುನಿಸಿಕೊಳ್ಳಬಾರದು. ಆ ಮಧುರವಾದ ವಾತಾವರಣದಲ್ಲಿರುವಂತಹ ಆತ್ಮರು ಎಂದು ಯಾವ ಕಾರಣಕ್ಕೂ ನಿಮ್ಮ ಮೂಲಕ ಬೇಸರಕ್ಕೊಳಗಾಗಬಾರದು. ಪರಮಾತ್ಮ ತಂದೆಯ ಸಮಾನ ವಿದೇಹಿಗಳಾಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಯೋಗದ ಶಕ್ತಿಯ ಮೂಲಕ ನಿಮ್ಮ ಸ್ವಭಾವವನ್ನು ಮಧುರ ಮಾಡಿಕೊಳ್ಳಬೇಕು ಮತ್ತು ಯೋಗದ ಶಕ್ತಿಯ ಮೂಲಕ ಕರ್ಮೇಂದ್ರಿಯವನ್ನು ಶಾಂತ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಸದಾ ನಾನು ಸಂಗಮ ಯುಗದ ನಿವಾಸಿಯಾಗಿದ್ದೇನೆ ಅನ್ನುವ ನಶೆಯಲ್ಲಿ ಇರಬೇಕು. ನಾನು ಕಲಿಯುಗದ ನಿವಾಸಿಯಲ್ಲ. ಪರಮಾತ್ಮ ತಂದೆ ನನ್ನನ್ನು ಹೊಸ ವಿಶ್ವಕ್ಕೆ ಮಾಲೀಕನನ್ನಾಗಿ ಮಾಡುವುದಕ್ಕೋಸ್ಕರ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಅಶುದ್ಧ ವಿಚಾರವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಅಕಾಲ ಸಿಂಹಾಸನ ಮತ್ತು ಹೃದಯ ಸಿಂಹಾಸನದಲ್ಲಿ ಕುಳಿತು ಸದಾ ಶ್ರೇಷ್ಠ ಕರ್ಮವನ್ನು ಮಾಡುವಂತಹ ಕರ್ಮಯೋಗಿಗಳಾಗಿ ಈ ಸಮಯದಲ್ಲಿ ಮಕ್ಕಳಾದ ನೀವೆಲ್ಲರೂ ಎರಡು ಸಿಂಹಾಸನವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಈ ಸಮಯದಲ್ಲಿ ನಿಮಗೆ ಎರಡು ಸಿಂಹಾಸನ ಪ್ರಾಪ್ತಿಯಾಗಿದೆ. ಒಂದು ಅಕಾಲ ಸಿಂಹಾಸನ, ಇನ್ನೊಂದು ಹೃದಯ ಸಿಂಹಾಸನ.
ಆದರೆ ಸಿಂಹಾಸನದ ಮೇಲೆ ಯಾರು ಕುಳಿತುಕೊಳ್ಳುತ್ತಾರೆ ಅಂದರೆ ಯಾರು ರಾಜ್ಯವನ್ನು ಆಳುವಂತಹ ಆತ್ಮರಾಗಿದ್ದಾರೋ, ಯಾರ ರಾಜ್ಯ ನಡೆಯುತ್ತಿದೆಯೋ ಅವರೇ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೆ. ಯಾವಾಗ ನೀವು ಅಕಾಲ ಸಿಂಹಾಸನಕ್ಕೆ ಅಧಿಕಾರಿಯಾಗಿರುತ್ತೀರೋ ಆಗ ಸ್ವರಾಜ್ಯಕ್ಕೆ ಅಧಿಕಾರಿಯಾಗಿರುತ್ತೀರಾ ಮತ್ತು ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದಾಗ ತಂದೆಯ ಆಸ್ತಿಗೆ ಅಧಿಕಾರಿಯಾಗಿರುತ್ತೀರಾ. ತಂದೆಯ ಆಸ್ತಿಗೆ ಅಧಿಕಾರಿ ಆಗುವುದು ಅಂದರೆ ಆ ಆಸ್ತಿಯಲ್ಲಿ ರಾಜ್ಯಭಾಗ್ಯ ಕೂಡ ಸಮಾವೇಶ ಆಗಿದೆ. ಕರ್ಮಯೋಗಿ ಅಂದರೆ ಎರಡೂ ಸಿಂಹಾಸನಕ್ಕೆ ಅಧಿಕಾರಿಯಾಗುವುದು. ಇಂತಹ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ಆತ್ಮರ ಪ್ರತಿಯೊಂದು ಕರ್ಮ ಶ್ರೇಷ್ಠ ಕರ್ಮ ಆಗಿರುತ್ತದೆ. ಏಕೆಂದರೆ ಅವರ ಎಲ್ಲಾ ಕರ್ಮೇಂದ್ರಿಯಗಳು ಕಾಯಿದೆಯಂತೆ ಆರ್ಡರ್ನಂತೆ ನಡೆಯುತ್ತಿರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸದಾ ಸ್ವಮಾನದ ಸೀಟ್ನಲ್ಲಿ ಸೆಟ್ ಆಗಿರುತ್ತಾರೋ ಅವರೇ ಗುಣವಂತರಾಗಿದ್ದಾರೆ ಮತ್ತು ಮಹಾನ್ ಆತ್ಮರಾಗಿದ್ದಾರೆ. ಒಳ್ಳೆಯದು. Omshanti.